ರಿಯಲ್ ವಿಡಿಯೋಸ್ ಬರಬೇಕಲ್ವಾ? ಅದ್ರಲ್ಲಿ ಫೇ ಮುಖ ಎಲ್ಲ ಫೇಸ್ ಸ್ವಲ್ಪ ಬ್ಲರ್ ಇದೆ.
ಚೀಪ್ ಚೀಪ್ ಅಂತವ್ರೆ, ಏನೋ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆಮೇಲೆ
ಬ್ಲರ್ ಆಗಿ ತೋರ್ಸೋದು ಹಂಗೆ ಇದು ಮಾಡಬೇಕು.
ಏನ್
ಬ್ಲರ್ ಬ್ಲರ್ ಆಗಿ ತೋರಿಸಿದ್ದಾರೆ. ನಿಮ್ಮ ಅಭಿಪ್ರಾಯ ಏನನ್ಸುತ್ತೆ? ನಿಜ ಅನ್ಸುತ್ತಾ ಇಲ್ಲ ಸುಳ್ಳು ಅನ್ಸುತ್ತಾ?
ಪೂರ್ತಿ ವಿಡಿಯೋ ತೋರಿಸಿದ್ರೆ ನಿಜ ಅಂತ ಒಪ್ಕೊಳ್ಳೋಣ, ಅಕ್ಸೆಪ್ಟ್ ಮಾಡ್ಕೊಳ್ಳೋಣ.
ಫುಲ್ ಹಾಸನ.
ಅರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ. ಈ ವಯಸ್ಸಲ್ಲಿ
ಪೂರ್ತಿ ಪೆನ್ ಡ್ರೈವ್ ಅಲ್ಲಿ ಒಂದು ಎರಡು ಎರಡು ಸಾವಿರ ವಿಡಿಯೋಸ್ ಇದೆಯಂತೆ.
ಎರಡೂವರೆ ಸಾವಿರ ಜನತಕ್ಕೆಲ್ಲ ಹೋಗೋಕ್ಕಾಗಲ್ಲ, ಸುಮ್ಮನೆ ನಾಟಕ ಮಾಡಿರ್ತಾರೆ. ಅದು ಅದೆಲ್ಲ ಸುಳ್ಳೇ ಇರುತ್ತೆ ಆ್ಯಕ್ಚುಲಿ.
ತೋರ್ಸು ತೋರ್ಸು.
ಪ್ರೂಫ್ ಇದೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಏನು ಏನು
ಪ್ರೂಫ್ ವಿತ್ ಬ್ಲರ್ ಆಗಿ ತೋರ್ಸೋದ, ವಿತ್ ಪ್ರೂಫ್ ಇದಾಗಿ ತೋರ್ಸಿದ್ರೆ ಓಕೆ. ಅಷ್ಟೊಂದೆಲ್ಲ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ನಾವು ಓಕೆ ಅಷ್ಟೊಂದೆಲ್ಲ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ನಾವು ಹಾಸನವ್ರೆ, ಹಾಸನವ್ರಾಗಿ ನಿಜನೇ ಹೇಳ್ತೀವಿ. ಓಕೆ, ಒಳ್ಳೆ ಒಪಿನಿಯನ್ ಇದೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನಾವು ಹಾಸನವರೇ. ಅವರು ನಮಗೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಅವರು, ರೇವಣ್ಣ ಅವರು ಎಲ್ಲ ಅನ್ನಿಸ್ತಾ ಇದೆ. ಬಟ್ ಅವರು ಒಂದು ಹೆಣ್ಮಗಳಾಗಿ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅನ್ನಿಸ್ತಾ ಇದೆ. ಬಟ್ ಅವರು ಒಂದು ಹೆಣ್ಮಗಳಾಗಿ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ನೋಡೋಣ, ರಿಯಲ್ ರಿಯಲ್ ವಿಡಿಯೋಸ್ ಬರಬೇಕಲ್ವಾ? ಅದ್ರಲ್ಲಿ ಫೇ ಮುಖ ಎಲ್ಲ ಫೇಸ್ ಸ್ವಲ್ಪ ಬ್ಲರ್ ಇದೆ. ಈಗ ಆ ಸೈಡ್ ಹೇಳಬೇಕೋ ಈ ಸೈಡ್ ಹೇಳಬೇಕೋ ಗೊತ್ತಾಗ್ತಿಲ್ಲ.
ಆಮೇಲೆ
ನೋಡೋಣ. ಬಟ್ ಅದು ವಿಡಿಯೋಸ್ ಎಲ್ಲ ನೀಟಾಗಿ ಕ್ಲಿಯರಾಗಿ ತೋರಿಸಿದ್ರೆ ಏನೋ ಒಂದು ಹೇಳ್ಬೋದು. ಆಕ್ಷನ್ಗೋಸ್ಕರ ಒಬ್ಬರು ಮರ್ಯಾದೆ ತೆಗಿಯೋದು ಈ ಥರ ಮಾಡ್ತಾರೆ ಅನ್ನೋ ನಂಬಕ್ಕೆ ಅಸಾಧ್ಯ. ಬಟ್
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? ಕಮಾನ್ ಎಂಜಾಯ್, ಬಾಯ್.